ಬೆಳಗಾವಿಯಲ್ಲಿ ಬೆಳಗಾವಿಯ ಸುವರ್ಣ ವಿಧಾನಸೌಧದಲ್ಲಿ ಚಳಿಗಾಲದ ಅಧಿವೇಶನ ನಡೀತಾ ಇದೆ. ಇದು ಬೆಂಗಳೂರಿನ ವಿಧಾನಸೌಧ ಚಿತ್ರ ನೋಡಿ, ಇಲ್ಲಿ ಸಂಪೂರ್ಣ ಬಿಕ್ಕು ಅಂತ ಇದೆ. ಇಡೀ ಸರ್ಕಾರವೇ ಬೆಳಗಾವಿಗೆ ಶಿಫ್ಟ್ ಆಗಿದೆ. ಸಚಿವರು, ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳು ಎಲ್ಲ. ಬೆಂಗಳೂರು ವಿಧಾನಸೌಧ ಸಂಪೂರ್ಣ ಸ್ತಬ್ಧವಾಗಿದೆ. ಇಲ್ಲಿ ಕೆಲವೇ ಸಿಬ್ಬಂದಿಗಳಿದ್ದಾರೆ. ಆ ಸಿಬ್ಬಂದಿಗಳಿದ್ದರೂ ಕಾರಿಡಾರಲ್ಲಿ ವಾಕ್ ಮಾಡ್ಕೊಂಡು, ಹರಟೆ ಹೊಡ್ಕೊಂಡು ಹಾಗೆ ಇದೆ. ವಿಧಾನಸೌಧ ಎಲ್ಲ ಸಂಪೂರ್ಣ ಸ್ತಬ್ಧ ಚಟುವಟಿಕೆ. ಅಲ್ಲಿ ಎರಡು ವಾರಗಳ ಕಾಲ ಅಧಿವೇಶನ ನಡೀತಾ ಇದೆ. ಬೆಳಗಾವಿ ಸುವರ್ಣ ವಿಧಾನಸೌಧ ಚಳಿಗಾಲದ ಅಧಿವೇಶನ. ಬೆಂಗಳೂರು ವಿಧಾನಸೌಧ ಸಂಪೂರ್ಣ ಸ್ತಬ್ಧವಾಗಿದೆ ಅಂತ ಹೇಳ್ಬೋದು. ಇಲ್ಲಿ ಯಾವುದೇ ಚಟುವಟಿಕೆಗಳಿಲ್ಲ. ಇಡೀ ಸರ್ಕಾರವೇ ಬೆಳಗಾವಿಗೆ ಶಿಫ್ಟ್ ಆಗಿದೆ ಹಿನ್ನೆಲೆಯಲ್ಲಿ ಬೆಂಗಳೂರಲ್ಲಿ ವಿಧಾನಸೌಧದಲ್ಲಿ ಯಾವುದೇ ಮೇಜರ್ ಚಟುವಟಿಕೆಗಳು ನಡೀತಾ ಇಲ್ಲ. ಇದು ವಿಧಾನಸೌಧದ ಒಂದು ಚಿತ್ರಣ ನಿಮಗೆ ತೋರಿಸ್ತಾ ಇದ್ದೇವೆ ನಾವು. ನೋಡಿ, ವಿಧಾನಸೌಧ ಕಾರಿಡಾರ್ಗಳೆಲ್ಲ ಖಾಲಿ ಹೊಡಿತಾ ಇದೆ. ಬೆಳಗಾವಿ ಅಧಿವೇಶನದ ಹಿನ್ನೆಲೆಯಲ್ಲಿ ಬೆಳಗಾವಿಯಲ್ಲಿ ಬೆಳಗಾವಿಯಲ್ಲಿ ಸುವರ್ಣ ವಿಧಾನಸೌಧ ಚಳಿಗಾಲದ ಅಧಿವೇಶನ ನಡೀತಾ ಇದೆ. ಆದರೆ ಬೆಂಗಳೂರಿನ ವಿಧಾನಸೌಧ ತುಂಬ ಬಿಕ್ಕು ಅಂತ ಇದೆ. ಇಡೀ ಸರ್ಕಾರವೇ ಬೆಳಗಾವಿಗೆ ಶಿಫ್ಟ್ ಆಗಿದೆ. ಸಿಬ್ಬಂದಿಗಳು ಮಾತ್ರ ವಾಕಿಂಗ್ ಮಾಡ್ತಾ ಇದ್ದಾರೆ. ವೇತನ ಸಹಿತ ವಾಕಿಂಗ್ ಇದೆ ಸಿಬ್ಬಂದಿಗಳು, ಮತ್ತು ಉಳಿದಂತೆ ಯಾವುದು ನಡೀತಾ ಇಲ್ಲ ಚಟುವಟಿಕೆ. ಇಡೀ ಸರ್ಕಾರ ಬೆಳಗಾವಿಗೆ ಶಿಫ್ಟ್ ಆಗಿದೆ. ನೋಡಿ, ಸಿಬ್ಬಂದಿಗಳು ವಾಕ್ ಮಾಡ್ತಾ ಇದ್ದಾರೆ ಕೆಲಸ ಮಾಡೋದು ಬಿಟ್ಟು ಬೆಂಗಳೂರಲ್ಲಿ. ಹಾಂ, ಹೇಗಿದೆ ಬೆಂಗಳೂರು ವಿಧಾನಸೌಧ ನೋಡಿ. ಇದು ಕೆಂಗಲ್ ಹನುಮಂತಯ್ಯ ಗೇಟಲ್ಲಿ ತುಂಬ ಮಿನಿಸ್ಟ್ರುಗಳ ಕಾರುಗಳು ಪಾರ್ಕ್ ಆಗ್ತಾಯಿತ್ತು. ಯಾವ ಮಿನಿಸ್ಟ್ರುಗಳ ಕಾರುಗಳಿಲ್ಲ. ಮುಖ್ಯಮಂತ್ರಿ ಸಹಿತ ಎಲ್ಲ ಸಚಿವರ ಕಾರುಗಳಿಲ್ಲೇ ಪಾರ್ಕಿಂಗು. ಪಾರ್ಕಿಂಗ್ ಪ್ಲೇಸು ಖಾಲಿ ಹೊಡಿತಾ ಇದೆ ನೋಡಿ. ಬೆಂಗಳೂರು ವಿಧಾನಸೌಧ ಬಿಕ್ಕು ಅಂತ ಇದೆ. ಬಿಕ್ಕು ಎನ್ನುತ್ತಿರುವ ವಿಧಾನಸೌಧ. ವಿಧಾನಸೌಧ ಸ್ತಬ್ಧ. ಇದು ಅಧಿವೇಶನ ನಡೆಯುವ ಹಾಲು. ನೋಡಿ, ವಿಧಾನಸೌಧ ಕಾರಿಡಾರ್ಗಳೆಲ್ಲ ಖಾಲಿ ಹೊಡಿತಾ ಇದೆ. ಬೆಳಗಾವಿ ಅಧಿವೇಶನದ ಹಿನ್ನೆಲೆಯಲ್ಲಿ ಬೆಳಗಾವಿಯಲ್ಲಿ ಬೆಳಗಾವಿಯಲ್ಲಿ ಸುವರ್ಣ ವಿಧಾನಸೌಧ ಚಳಿಗಾಲದ ಅಧಿವೇಶನ ನಡೀತಾ ಇದೆ. ಆದರೆ ಬೆಂಗಳೂರಿನ ವಿಧಾನಸೌಧ ತುಂಬ ಬಿಕ್ಕು ಅಂತ ಇದೆ. ಇಡೀ ಸರ್ಕಾರವೇ ಬೆಳಗಾವಿಗೆ ಶಿಫ್ಟ್ ಆಗಿದೆ. ಸಿಬ್ಬಂದಿಗಳು ಮಾತ್ರ ವಾಕಿಂಗ್ ಮಾಡ್ತಾ ಇದ್ದಾರೆ. ವೇತನ ಸಹಿತ ವಾಕಿಂಗ್ ಇದೆ ಸಿಬ್ಬಂದಿಗಳು, ಮತ್ತು ಉಳಿದಂತೆ ಯಾವುದು ನಡೀತಾ ಇಲ್ಲ ಚಟುವಟಿಕೆ. ಇಡೀ ಸರ್ಕಾರ ಬೆಳಗಾವಿಗೆ ಶಿಫ್ಟ್ ಆಗಿದೆ.
ಸಿಬ್ಬಂದಿಗಳು ವಾಕ್ ಮಾಡ್ತಾ ಇದ್ದಾರೆ ಕೆಲಸ ಮಾಡೋದು ಬಿಟ್ಟು ಬೆಂಗಳೂರಲ್ಲಿ. ನೋಡಿ ಹೇಗಿದೆ ಬೆಂಗಳೂರು ವಿಧಾನಸೌಧ ನೋಡಿ. ಇದು ಕೆಂಗಲ್ ಹನುಮಂತಯ್ಯ ಗೇಟಲ್ಲಿ ತುಂಬ ಮಿನಿಸ್ಟರ್ಗಳ ಕಾರ್ಗಳು ಪಾರ್ಕ್ ಆಗ್ತಾ ಇತ್ತು. ಯಾವ ಮಿನಿಸ್ಟರ್ಗಳ ಕಾರುಗಳಿಲ್ಲ, ಮುಖ್ಯಮಂತ್ರಿ ಸಹಿತ ಎಲ್ಲ ಸಚಿವರ ಕಾರುಗಳು ಇಲ್ಲೇ ಪಾರ್ಕಿಂಗು. ಪಾರ್ಕಿಂಗ್ ಪ್ಲೇಸು ಖಾಲಿ ಹೊಡಿತಾ ಇದೆ ನೋಡಿ. ಬೆಂಗಳೂರು ವಿಧಾನಸೌಧ ಬಿಕೋ ಅಂತ ಇದೆ. ಬಿಕೋ ಎನ್ನುತ್ತಿರುವ ವಿಧಾನಸೌಧ, ವಿಧಾನಸೌಧ ಸ್ತಬ್ಧ ನೋಡಿ. ಇದು ವಿಧಾನಸೌಧ ಸಂಪೂರ್ಣ ಕಾರಿಡಾರ್ಗಳೆಲ್ಲ ಬಿಕೋ ಅಂತ ಇದೆ. ಕಾರ್ ಪಾರ್ಕಿಂಗಲ್ಲಿ ಏರಿಯಾದಲ್ಲಿ ಕಾರ್ಗಳು ಇಲ್ಲ, ಇಲ್ಲಾಂದರೆ ತುಂಬ ಕಾರ್ಗಳು ಅಧಿಕಾರಿಗಳದ್ದು, ಮಿನಿಸ್ಟರ್ಗಳದ್ದು ಹೈ ಎಂಡ್ ಕಾರ್ಗಳು ಪಾರ್ಕ್ ಆಗ್ತಿತ್ತು, ಅದು ಇಲ್ಲ. ಎಲ್ಲ ಕಾರಿಡಾರ್ಗಳು ಬೇಕು ಅಂತ ಇದೆ. ಸಿಬ್ಬಂದಿಗಳು ವಾಕ್ ಮಾಡ್ತಾ ಇದ್ದಾರೆ, ಪೇಯ್ಡ್ ವಾಕಿಂಗ್ ಅವ್ರದ್ದು, ವೇತನ ಸಹಿತ ವಾಕಿಂಗ್. ಇದು ಬೆಂಗಳೂರು ವಿಧಾನಸೌಧ ಕಾರಿಡಾರ್ ರಚನೆ. ವಿಧಾನಸೌಧದ ಕಾರಿಡಾರ್ಗಳೇ ಬೇಕು ಅಂತ ಸರ್ಕಾರಿ ಚಟುವಟಿಕೆಗಳೆಲ್ಲ ಬೆಳಗಾವಿಗೆ ಶಿಫ್ಟ್ ಆಗಿದೆ. ಬೆಳಗಾವಿ ಸುವರ್ಣಸೌಧದಲ್ಲಿ. ಇದು ಬೆಳಗಾವಿ ಸುವರ್ಣ ವಿಧಾನಸೌಧದಲ್ಲಿ ಚಳಿಗಾಲದ ಅಧಿವೇಶನ ನಡೀತಾ ಇದೆ. ಇದು ಬೆಂಗಳೂರು ವಿಧಾನಸೌಧ. ಇಲ್ಲಿ ವಿಧಾನಸೌಧ ಬಿಕ್ಕು ಅಂತ ಇದೆ. ಇಲ್ಲಿ ಸಚಿವರಿಲ್ಲ, ಅಧಿಕಾರಿಗಳಿಲ್ಲ, ಯಾರಿಲ್ಲ, ಸಂಪೂರ್ಣ ಬಿಕ್ಕು ಅಂತ ಇದೆ. ಅಲ್ಲೊಬ್ರು ಇಲ್ಲೊಬ್ರು ಬರ್ತಾ ಇದ್ದಾರೆ. ಇಡೀ ಸರ್ಕಾರವೇ ಬೆಳಗಾವಿಗೆ ಶಿಫ್ಟ್ ಆಗಿದೆ. ಅದರಿಂದ ಬೆಂಗಳೂರು ವಿಧಾನಸೌಧ ಬಿಕೋ ಅಂತ ಇದೆ ನೋಡಿ. ಕಾರಿಡಾರ್ಗಳೆಲ್ಲ ಖಾಲಿ ಖಾಲಿ, ಜನ ಇಲ್ಲ, ಅಧಿಕಾರಿಗಳಿಲ್ಲ, ಮಿನಿಸ್ಟ್ರುಗಳಿಲ್ಲ, ಮಿನಿಸ್ಟ್ರುಗಳ ಕಾರ್ಗಳು ಇಲ್ಲ ನೋಡಿ. ಇಡೀ ವಿಧಾನಸೌಧವೇ ಬಿಕೋ ಅಂತ ಇದೆ. ಎಲ್ಲ ಸರ್ಕಾರವೇ ಬೆಳಗಾವಲ್ಲಿ ಬೆಳಗಾವಿಗೆ ಶಿಫ್ಟ್ ಆಗಿದೆ. ಬೆಳಗಾವಿ ಸುವರ್ಣ ವಿಧಾನಸೌಧದಲ್ಲಿ ಚಳಿಗಾಲದ ಅಧಿವೇಶನ ನಡೀತಾ ಇರೋ ಹಿನ್ನೆಲೆಯಲ್ಲಿ ಇಲ್ಲಿ.